ವರ್ಷ ಆಯ್ತು ಈ ಸರ್ಕಾರ ಅಧಿಕಾರಕ್ಕೆ ಬಂದು ಪ್ರಿಯಾಂಕಾ ಖರ್ಗೆ ಅವರು ಒಂದು ದಿನವೂ ಕೂಡ ತಮ್ಮ ಇಲಾಖೆ ಬಗ್ಗೆ ಮಾತಾಡಿದ್ದೇ ಇಲ್ಲ ತಾವು ಮಾಡಿದಂತ ಸಾಧನೆ ಬಗ್ಗೆ ಹೇಳ್ಕೊಂಡಿದ್ದೇ ಇಲ್ಲ ವರ್ಷದಲ್ಲಿ ನೂರು ಸಾರಿ ಪತ್ರಿಕಾಗೋಷ್ಠಿಯನ್ನು ಕರೀಲಿ ಅಥವಾ ಮಾಧ್ಯಮದವರಿಗೆ ಕೈಗೆ ಸಿಕ್ಕಲಿ ಬಿ ಬಯ್ಯುವಂತದ್ದು ಬಿಜೆಪಿ ದಲಿತ ವಿರೋಧಿ ಅಂತ ಜೆ ಬಿಜೆಪಿ ಸಂವಿಧಾನ ವಿರೋಧಿ ಅಂತ ಹೇಳೋದು ಅಂಬೇಡ್ಕರ್ ಹೆಸರನ್ನು ಹೇಳಿಕೊಂಡು ಬಿ ಜೆ ಪಿಯನ್ನು ಹೀಗಳೆಯುವಂಥದ್ದು ಆರ್ ಎಸ್ ಎಸ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂಥದ್ದು ಇದು ಬಿಟ್ಟರೆ ಇನ್ನೇನು ಕೂಡ ಅವರ ಬಾಯಿಂದ ಹೊರಗಡೆ ಬರಲ್ಲ ಈ ರೋಗ ಈ ವ್ಯಾಧಿ ಪ್ರಿಯಾಂಕಾ ಖರ್ಗೆ ಆ ಕಲಗಟ್ಟಿಗೆಯ ಲಾಡು ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಇನ್ನೊಬ್ಬ ಇರ್ತಾನೆ ಯಾವಾಗಲೂ ಇವರಿಂದ ಸದಾ ಬರ್ತಾನೆ ಇರುತ್ತೆ ಆದರೆ ನಾನು ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಪ್ರಿಯಾಂಕ ಖರ್ಗೆ ಐ ಟಿ ಬಿ ಟಿ ಅಂತ ನಿಮ್ಮ ಖಾತೆನ ಹೊರತಾಗಿ ಬೇರೆದನ್ನೇ ಮಾತಾಡ್ತಿರ್ತೀರಲ್ಲ ಏನಾಗಿದೆ ನಿಮಗೆ ಆ ಸದನದಲ್ಲಿ ಅಧಿವೇಶನ ನಡೀತಾ ಇತ್ತು ಅಂತಂದ್ರೆ ಡಾಕ್ಟರ್ ಅಶ್ವಥ್ ನಾರಾಯಣ ಅಶ್ವಥ್ ನಾರಾಯಣ ಅವರು ಹೇಳಿದಾಗೆ ನೀವು ಪ್ರತಿಯೊಬ್ರು ಕೂಡ ಮಧ್ಯದಲ್ಲಿ ಬಾಯ ಹಾಕಿ ಪೈಲ್ಸ್ ಪ್ರಿಯಾಂಕ ಆಗೋಗ್ಬಿಡ್ತೀರಿ ಅಧಿವೇಶನ ಮುಗಿದಾದ ನಂತರ ಪ್ರತಿನಿತ್ಯನೂ ಕೂಡ ಬೊಬ್ಬೆ ಹೊಡಿತಾ ಹೊಡಿತಾ ಕೂಗುಮಾರಿ ಪ್ರಿಯಾಂಕ ಆಗ್ಬಿಡ್ತೀರಿ ಕೂಗುಮಾರಿ ಖರ್ಗೆ ಆಗೋಗ್ಬಿಡ್ತೀರಿ ನೀವು ಸದನದೊಳಗಡೆ ಪೈನ್ಸ್ ಪ್ರಿಯಾಂಕ ಹೊರಗಡೆ ಬಂದರೆ ಕೂಗುಮಾರಿ ಖರ್ಗೆ ಆಗ್ತೀರಿ ಯಾಕೆ ಸರ್ ಸರ್ ಏನು ಸರ್ ನೀವು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ತೀರಿ ಅಂತ ಸರ್ ನೀವು ಯಾರ ಮಗಳ ಹೆಸರಿಟ್ಕೊಂಡಿದ್ದೀರಲ್ಲ ಆ ರಾಜೀವ್ ಗಾಂಧಿನೂ ಕೂಡ ಈ ದೇಶವನ್ನು ಆಳಿದ್ರು ಅವ್ರ ಕೈಲೂ ಬ್ಯಾನ್ ಮಾಡೋಕ್ಕಾಗಲಿಲ್ಲ ಆ ರಾಜೀವ್ ಗಾಂಧಿಯನ್ನು ಹೆತ್ತಂತಹ ಇಂದಿರಾ ಗಾಂಧಿ ಹದಿನಾರು ವರ್ಷ ದೇಶ ಆಳಿದ್ರು ಅವರು ಬ್ಯಾನ್ ಮಾಡಿದರು ಆದರೆ ಅಧಿಕಾರವನ್ನೇ ಕಳ್ಕೊಳ್ಬೇಕಾಗಿ ಬಂತು ಆರ್ ಎಸ್ ಎಸ್ ಮಾತ್ರ ನಿರಂತರವಾಗಿ ತನ್ನ ಸಮಾಜ ಸೇವೆಯನ್ನು ಮುಂದುವರಿಸ್ತಾ ಹೋಯಿತು ಆ ಇಂದಿರಾ ಗಾಂಧಿಗೆ ಜನ್ಮ ಕೊಟ್ಟಂತಹ ನೆಹರು ಕೂಡ ದೇಶವನ್ನು ಹದಿನೇಳು ಸರಿ ಹದಿನೇಳು ವರ್ಷ ಆಳಿದರು ಅವರು ಕೂಡ ಒಂದು ಸರಿ ಬ್ಯಾನ್ ಮಾಡಿ ಕೊನೆಗೆ ಆ ಬ್ಯಾನನ್ನು ವಾಪಸ್ ತೆಗೆದುಕೊಳ್ಬೇಕಾದಂಥ ಅನಿವಾರ್ಯ ಸ್ಥಿತಿ ಸಾವಿರದ ಒಂಬೈನೂರ ಅರವತ್ತೆರಡ ಚೀನಾ ಯುದ್ಧದ ನಂತರ ಆರ್ ಎಸ್ ಎಸ್ನ ಸೇವೆಯನ್ನು ನೋಡಿ ಶ್ಲಾಘನೆ ಮಾಡಬೇಕಾದಂಥ ಅನಿವಾರ್ಯತೆ ಬಂತು ನೀವು ಹಾಗಿರುವಾಗ ನೆಹರು ಅವರ ಮರಿಮಗಳ ಹೆಸರನ್ನು ಇಟ್ಕೊಂಡಿರುವಂಥ ನೀವೇನು ಸರ್ ಮಾಡ್ತೀರಿ ನೀವು ನಿಮ್ಮ ಹೆಸರಲ್ಲೂ ಸ್ವಂತತೆ ಇಲ್ಲ ಅಕ್ಕರ್ಗೆ ಅನ್ನೋದು ನಿಮ್ಮ ತಂದೆಯಿಂದ ಬಂದಿರುವಂಥ ಬಳುವಳಿ ನಿಮ್ಮದು ಅಂತ ಏನಿದೆ ಸರ್ ಏನು ಸಾಧನೆ ಇದೆ ಸರ್ ಹೆಸರಲ್ಲೂ ಸ್ವಂತತೆ ಇಲ್ಲ ಹೇಳಿಕೊಳ್ಳುವಂಥ ಸಾಧನೆ ಇಲ್ಲ ಒಳ್ಳೆಯ ವರ್ತನೆಯೂ ಕೂಡ ಇಲ್ವಲ್ಲ ಸರ್ ನೀವು ಎರಡೂವರೆ ವರ್ಷದಿಂದ ನೀವು ಐ ಟಿ ಬಿ ಟಿ ಸಚಿವರಾಗಿ ಏನು ಮಾಡಿದ್ರಿ ಹೇಳಿ ಸರ್ ಕೇನ್ಸ್ ಟೆಕ್ನಾಲಜಿ ಟೆಕ್ನಾಲಜಿಯವರು ಮೈಸೂರಿನಲ್ಲಿ ಬಂದು ಸೆಮಿ ಕಂಡಕ್ಟರ್ ಯೂನಿಟನ್ನು ಮಾಡಬೇಕಿತ್ತು ಯಾಕೆ ಸರ್ ಹೋದರು ಕರ್ನಾಟಕದ ಸಾಫ್ಟ್ವೇರ್ ಉತ್ಪನ್ನ ಮತ್ತು ಎಕ್ಸ್ಪೋರ್ಟ್ ಏನಿದೆ ಅದು ಯಾಕಾಗಿ ಯಾಕಾಗಿ ಹೆಚ್ಚಳ ಆಗ್ತಾ ಇಲ್ಲ ಯಾಕಾಗಿ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ ಅಣ್ಣ ಜಗಳ ಒಂದು ಮಾಡಬೇಡಣ ಯಾಕಾಗಿ ಹೊರಗಡೆ ಹೋಗ್ತಾ ಇದ್ದಾರೆ ಸರ್ ಎರಡೂವರೆ ವರ್ಷದಲ್ಲಿ ನಿಮ್ಮ ಖಾತೆಯಲ್ಲಿ ಏನು ಕಡ್ದು ದಬಾಕಿದ್ರಿ ಹೇಳಿ ಸರ್ ಸರ್ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ಹೊಟ್ಟು ಬ್ಯಾನ್ ಮಾಡಬೇಕು ಅಂತ ಹೇಳ್ತಿರಲ್ಲ ಯಾಕೆ ಮಾಡ್ಬೇಕು ಹೇಳಿ ಸರ್ ಒಂದು ವೇಳೆ ಆರ್ ಎಸ್ ಎಸ್ ಇಲ್ಲದೇ ಇದ್ದಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನು ಹೋ ಹೇರಿ ಸಂವಿಧಾನಕ್ಕೆ ಮೂವತ್ತೆಂಟರಿಂದ ನಲವತ್ತೆರಡರವರೆಗೂ ತಿದ್ದುಪಡಿಯನ್ನು ತಂದ್ರಲ್ಲ ಸರ್ ಒಂದು ವೇಳೆ ಆ ತಿದ್ದುಪಡಿಗಳ ವಿರುದ್ಧವಾಗಿ ಆರ್ ಎಸ್ ಎಸ್ನ ಸಾವಿರಾರು ಜನ ಕಾರ್ಯಕರ್ತರು ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಗಾಂಧಿ ಸರ್ಕಾರವನ್ನು ತೊಲಗಿಸಿ ಜನತಾ ಸರ್ಕಾರ ಬಂದು ಆರ್ ಎಸ್ ಎಸ್ಸು ತನ್ನ ಹೊಕ್ಕುಳು ಬಳ್ಳಿಯಾಗಿದ್ದಂತಹ ಜನಸಂಘವನ್ನು ಜನತಾ ಪರಿವಾರದ ಜೊತೆ ಸಂವಿಧಾನವನ್ನು ಉಳಿಸೋದಕ್ಕೋಸ್ಕರವಾಗಿ ಮರ್ಜು ಮಾಡಿ ಸರ್ಕಾರ ಅಧಿಕಾರಕ್ಕೆ ಬಂದಾದ ನಂತರ ಅಷ್ಟು ತಿದ್ದುಪಡಿಗಳನ್ನು ತೆಗೆದುಹಾಕಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತಂದಂತಹ ಮೇಂಟೆನೆನ್ಸ್ ಆಫ್ ಇಂಟರ್ನಲ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆಗೆದುಹಾಕಿ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನವನ್ನು ಪುನರ್ ಸ್ಥಾಪನೆಯನ್ನು ಮಾಡಿ ಈ ದೇಶಕ್ಕೆ ಅಂಬೇಡ್ಕರ್ ಸಂವಿಧಾನವನ್ನು ವಾಪಸ್ ಕೊಟ್ಟು ಹಕ್ಕು ಅಧಿಕಾರವನ್ನು ಕೊಡಲಿಲ್ಲ ಅಂದಿದ್ದರೆ ಇವತ್ತು ನೀವು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ರಾಹುಲ್ ಗಾಂಧಿ ಅಲ್ಲಾಡಿಸ್ತಿದ್ರಲ್ಲ ಆ ಸಂವಿಧಾನ ಇಂದಿರಾ ಗಾಂಧಿ ಸಂವಿಧಾನ ಆಗಿರ್ತೈತೆ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಆಗಿರ್ತಿರಲಿಲ್ಲ ಆ ಕಾರಣಕ್ಕೋಸ್ಕರ ಆರ್ ಎಸ್ ಎಸ್ನ ದ್ವೇಷ ಮಾಡ್ತಿದ್ದೀರಾ ಇದಂಬೇಡ್ಕರ್ನಿಷ್ಟೇ ಇವತ್ತು ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಸೋಷಲಿಸ್ಟ್ ಅಂಡ್ ಸೆಕ್ಯುಲರ್ ಎರಡು ಪದಗಳನ್ನು ಹೊರತಾಗಿ ಮೂಲ ಸ್ವರೂಪದಲ್ಲಿ ಇವತ್ತು ಇಡೀ ದೇಶದ ಜನಕ್ಕೆ ರಕ್ಷಣೆಯನ್ನು ಕೊಡ್ತಾ ಇದ್ರೆ ಅದಕ್ಕೆ ಆರ್ ಎಸ್ ಎಸ್ನ ದೊಡ್ಡ ಹೋರಾಟ ಇದೆ ಈ ಹೋರಾಟ ಮಾಡಿದಕೋಸ್ಕರ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿದ್ದೀರಾ ಸರ್ ಸರ್ ಕಲಬುರ್ಗಿನ ಹೋಗಿ ಅವಸ್ಥೆ ನೋಡಿ ಸರ್ ನಿಮ್ಮ ಅಪ್ಪನೂ ಹತ್ತ ಸರಿ ಗೆಲ್ಸಿದ್ರು ಈಗೇನೋ ಸ್ಮಾರ್ಟ್ ಸಿಟಿ ಮಾಡ್ತೀರಂತೆ ಸ್ಮಾರ್ಟ್ ಸಿಟಿ ಎಲ್ಲ ಒಂದು ಗಂಟೆ ಮಳೆ ಹೊಡೀತು ಅಂತಂದರೆ ಕಲ್ಬುರ್ಗಿ ರಸ್ತೆಗಳು ಜಲನಯನ ಪ್ರದೇಶಗಳಾಗಿ ಹೋಗಿರ್ತವೆ ರಸ್ತೆನಲ್ಲಿ ನೀರು ಹರಿತಾ ಇರ್ತದೆ ಏನು ಸರ್ ಮಾಡಿದಿರಿ ಮೂರು ಸಾರಿ ಗೆದ್ದಿದಿರಿ ಮಂತ್ರಿ ಆಗಿದಿರಿ ನಿಮ್ಮಪ್ಪ ಉಮೇಶ್ ಬ ಉಮೇಶ್ ಜಾಧವ್ ಇರ್ಬೋದು ಕಮರುಲ್ಲಾ ಇಸ್ಲಾಮ್ ಇರ್ಬೋದು ದೊಡ್ಡ ದೊಡ್ಡ ನಾಯಕರನ್ನೆಲ್ಲ ಬಲಿ ಕೊಟ್ಟು ಅವರ ಮುಖ್ಯಮಂತ್ರಿ ಆಸೆನೂ ಕೂಡ ಬಲಿ ಕೊಟ್ಟು ನಿಮ್ಮನ್ನು ಮಂತ್ರಿ ಮಾಡಿದರು ನೀವೇನು ರೀ ಸರ್ ಮಾಡಿದಿರಿ ಪುರತಿ ನಿತ್ಯವ್ರು ಮಾತಾಡ್ತಿರಲ್ಲ ಸರ್ ಬೇರೆ ಏನು ಕೆಲಸ ಅಲ್ವಾ ಸರ್ ನಿಮಗೆ ನಿಮ್ಮ ಇಲಾಖೆ ಬಗ್ಗೆ ಒಂದಿನ ಮಾತಾಡಿ ಸರ್ ನೀವು ಏನು ಮೋದಿ ಬಗ್ಗೆ ಮೋದಿ ಆರ್ ಎಸ್ ಎಸ್ ಒಂದು ದಿನ ಮಾತಾಡ್ತಿರ್ತೀರಿ ಇನ್ನು ಯಾವ ನಿಮಗೆ ನಿಮಗೆ ಸ್ವಂತತೆ ಸ್ವಂತ ಸಾಧನೆ ಹೇಳ್ಕೊಳಕ್ಕೆ ಬೇರೆ ಯಾವ ವಿಚಾರನೇ ಇಲ್ವ ಸರ್ ನಿಮ್ಮ ಬಗ್ಗೆ ಪಾಪ ಅನಿಸುತ್ತೆ ನನಗೆ ದಯವಿಟ್ಟು ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ ಸರ್ ಇದೇ ಥರ ದಿನ ಕೂಗುಮಾರಿ ಥರ ನೀವು ಒಬ್ಬ ಹೊಡಿತಾ ಇದ್ರೆ ನಿಮ್ಮನ್ನು ಯಾರು ಮುಖ್ಯಮಂತ್ರಿ ಮಾಡಲ್ಲ ನಿಮ್ಮ ಅಪ್ಪನ್ನೇ ಮುಖ್ಯಮಂತ್ರಿ ಮಾಡಲಿಲ್ಲ ಸರ್ ಕಾಂಗ್ರೆಸ್ಸು ಇನ್ನು ನಿಮ್ಮನ್ನು ಮಾಡುತ್ತಾ ಸುಮ್ಮನೆ ಅಂತಂದೆಲ್ಲ ಬಿಟ್ಟುಬಿಡಿ ನಿಮ್ಮ ಒಂದು ನಿಮ್ಮ ವಿದ್ಯಾರ್ಹತೆ ಇದಕ್ಕೆ ಅನುಗುಣವಾಗಿ ಒಂದಷ್ಟು ಮಾತಾಡಿ ನಿಮ್ಮ ವಿದ್ಯೆಗೆ ಮೀರಿದಂಥ ಖಾತೆಯನ್ನು ಕೊಟ್ಟಿದ್ದಾರೆ ಆ ಖಾತೆಗೆ ಒಂದು ಸ್ವಲ್ಪ ಸಬ ಸಮಯವನ್ನು ವಿನಿಯೋಗವನ್ನು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿ ಸರ್ ಕರ್ನಾಟಕದಲ್ಲಿ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಜನ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ಗಳು ಹೊರಗಡೆ ಬರ್ತಾರೆ ಅವರಿಗೆಲ್ಲ ಉದ್ಯೋಗ ಕೊಡುವಂಥ ಕೆಲಸವನ್ನು ನಿಮ್ಮ ಇಲಾಖೆ ಮಾಡಬೇಕಾಗುತ್ತೆ ನಿಮ್ಮ ಸಿದ್ದರಾಮಯ್ಯನವರು ಯುವನಿಧಿ ಕೊಡ್ತೀನಿ ಅಂತ ಹೇಳಿ ಬೊಬ್ಬೆ ಹೊಡೆದು ಎರಡೂವರೆ ವರ್ಷ ಆಯಿತು ಇವತ್ತವರೆಗೂ ಪ್ರಾರಂಭನೆ ಮಾಡಲಿಲ್ಲ ನಿರುದ್ಯೋಗ ಬತ್ತಿ ಅಂತ ಯಾರಿಗೂ ಬರ್ತಾ ಇಲ್ಲ ಹೀಗಿರಬೇಕಾದ್ರೆ ಇಲಾಖೆಯಿಂದ ಏನಾದರೂ ಸಹಕಾರ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಸರ್ ಪ್ರತಿನಿತ್ಯ ಆರ್ ಎಸ್ ಎಸ್ ಬೈಯೋದ್ರಿಂದ ನಿಮಗೇನಾದ್ರು ಅಧಿಕಾರ ಬರುತ್ತೆ ಅಂತಂದ್ರೆ ಹಿಂದೆ ಅಲ್ಲಿ ಮೇಲ್ಗಡೆ ಮಣಿಶಂಕರ್ ಅಯ್ಯರು ಇಂಥವ್ರು ಕತೆ ಏನಾಗಿದೆ ಅಂತ ನೋಡಿ ನಿಮ್ಮ ಕಥೆನೂ ಅದೇ ಆಗುತ್ತೆ ಅಲ್ಲಿಗೆ ಇವರು ಸಿ ಎಂ ಅಂತ ಹೇಳಿದ್ದಾರೆ ಈಗ ಈ ವಿಚಾರದ ಬಗ್ಗೆ ಹೇಳಿದೆ ಪ್ರತಿನಿತ್ಯನೂ ಕೂಡ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆ ಅವರು ಯಾಕಾಗಿ ಬೊಬ್ಬೆ ಹೊಡಿತಾರೆ ಅವರು ಇಲಾಖೆ ವಿಚಾರ ಬಿಟ್ಟು ಯಾಕೆ ಹೊರಗಡೆ ವಿಚಾರ ಮಾತಾಡಲ್ಲ ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕಲಕಟಿಕೆಯ ಲಾಡು ಸಂತೋಷ್ರು ಲಾಡವ್ರನ್ನೂ ಕೂಡ ನಾನು ಕೇಳ್ತೀನಿ ಸಂತೋಷ್ ಲಾಡವ್ರೆ ಏನು ಸರ್ ಹಿಂದೆನೂ ನಿಮ್ಗೆ ಹೇಳಿದೆ ನೀವು ಮೇಧಾವಿ ಅಲ್ಲ ಸರ್ ನೀವು ಮೇಧಾವಿ ಥರ ಭಾಳ ಮಾತಾಡ್ತೀರಿ ಅಷ್ಟೇ ಸರ್ ಮೋದಿ ಅವರಿಗೆ ಎಕನಾಮಿ ಬಗ್ಗೆ ನೀವು ಪಾಠ ಹೇಳ್ಕೊಡಕ್ಕೆ ಹೋಗ್ತೀರಿ ಓ ದೇಶದ ಸಾಲದ ಪ್ರಮಾಣ ಇಷ್ಟ ಆಗ್ಬಿಟ್ಟಿದೆ ಅಂತ ಹೇಳ್ತೀರಿ ಸರ್ ಸಂತೋಷ್ ಲಾಡ್ ಈ ದೇಶದ ಅರ್ಥವ್ಯವಸ್ಥೆಯನ್ನು ನಡೆಸುವಂಥದ್ದು ಒಂದು ಟ್ರಾನ್ಸಿಟ್ ಪರ್ಮಿಟ್ ತೊಗೊಂಡು ಹತ್ತು ಹತ್ತು ಲಾರಿಗಳನ್ನ ಒಂದೇ ಅಲ್ಲಿ ಓಡಿಸ್ತಾರಲ್ಲ ಅದಿರನ್ನ ಕಳ್ಳಸಾಗಣೆ ಮಾಡ್ತಾರಲ್ಲ ಆ ಥರ ಅಂತ ಅಂದ್ಕೊಂಡಿದ್ದೀರಾ ಅಥವಾ ಸಂಡೂರು ಮೈನ್ಸಿಂದ ಹತ್ತು ಸಾವಿರ ಟನ್ನನ್ನು ಕದ್ದು ಸಾಗಣೆ ಮಾಡಿದ್ರಲ್ಲ ಕದ್ದು ಸಾಗಣೆ ಮಾಡಿ ದುಡ್ಡು ಮಾಡಿದ್ರಲ್ಲ ಆ ಥರ ಎಕನಾಮಿ ನಡೆಸೋದು ಅಂತ ತಿಳ್ಕೊಂಡಿದ್ದೀರಾ ಅಥವಾ ನಿಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಆರುನೂರು ರೂಪಾಯಿ ಕಿಟ್ಟಿದೆಯಲ್ಲ ಅದನ್ನು ಎರಡು ಸಾವಿರದ ಆರುನೂರು ರೂಪಾಯಿಗೆ ಮಾರಾಟ ಮಾಡಿದ್ರಲ್ಲ ಖರೀದಿ ಮಾಡಿಬಿಟ್ಟು ಪಾಪದವ್ರಿಗೆ ಕೊಡ್ತೀವಿ ಅಂತೇಳಿ ಹೇಳ್ಬಿಟ್ಟು ಅದರಲ್ಲಿ ದುಡ್ಡು ಬಿಡ್ದ್ರಲ್ಲ ಆ ಥರನ ಸರ್ ಎಕನಾಮಿನ ನಡೆಸುವಂಥದ್ದು ನಾನು ಈ ಕ ಈ ಕಲಗಟ್ಟಿಗೆ ಲಾಡು ಬಗ್ಗೆ ಅವರ ಒಂದು ಅಜ್ಞಾನದ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಏನು ಮೋದಿಯವರು ಬಂದರೆ ಸಾಲದ ಪ್ರಮಾಣ ಇಷ್ಟು ಲಕ್ಷ ಕೋಟಿ ಆಗೋಯಿತು ಇಷ್ಟು ಲಕ್ಷ ಕೋಟಿ ಆಯಿತು ಅಂತ ಹೇಳ್ತಿರಲ್ಲ ಅವರೇ ನಿಮಗೆ ಅರ್ಥವ್ಯವಸ್ಥೆ ಬಗ್ಗೆ ಕನಿಷ್ಠ ಜ್ಞಾನ ಇರಬೇಕಾಗುತ್ತೆ ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ ಇದು ಶಾಲೆಗೆ ಹೋಗೋ ಮಕ್ಕಳಿದೆಲ್ಲ ಎಲಿಮೆಂಟ್ರಿ ಮಕ್ಕಳಿಗೂ ಕೂಡ ಇದು ಗೊತ್ತಿರುತ್ತೆ ಜಿ ಡಿ ಪಿಯಲ್ಲಿ ನಾಮಿನಲ್ ಜಿ ಡಿ ಪಿ ಜಿ ಡಿ ಪಿ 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 ಅಂತ ಇರ್ತದೆ ಅದನ್ನು ಸಾಲ ನಮ್ಮ ಎಕ್ಸ್ಟರ್ನಲ್ ಡೆಪ್ಟ್ ಅಂತ ಹೊರಗಿನ ಸಾಲ ಏನಿದಿಲ್ಲ ಆ ಸಾಲವನ್ನು ಜಿ ಡಿ ಪಿ ಗ್ರೋತ್ಗೆ ನಾವು ಹೋಲಿಕೆ ಮಾಡಿ ಅದನ್ನು ಅಳಿತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರಬೇಕಾದ ಸಂದರ್ಭದಲ್ಲಿ ನಮ್ಮ ದೇಶದ ಒಟ್ಟಾರೆ ಸಾಲ ಏನಿದೆ ಆ ಸಾಲವನ್ನು ಹೊರಗಿನ ಸಾಲ ಏನಿದೆ ಸಾಲವನ್ನು ನಮ್ಮ ಜಿ ಡಿ ಪಿ ಅಭಿವೃದ್ಧಿಗೆ ಜಿ ಡಿ ಪಿ ಗ್ರೋತ್ಗೆ ಹೋಲಿಸಿದಾಗ ಹದಿನೇಳು ಪರ್ಸೆಂಟ್ ಇತ್ತು ಸರ್ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಪ್ರಧಾನಿಯಾಗಿ ಚೇರನ್ನು ಖಾಲಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಎಕ್ಸ್ಟರ್ನಲ್ ಡೆಪ್ಟ್ ಅನ್ನೋದು ಫೋರ್ ಫಾರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇತ್ತು ಅಂದರೆ ಅದನ್ನು ಜಿ ಡಿ ಪಿ ಗ್ರೋತ್ಗೆ ಅದನ್ನು ಹೋಲಿಸಿದರೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇತ್ತು ಸರ್ ಇವತ್ತು ನರೇಂದ್ರ ಮೋದಿಯವರ ಕಾಲ ಕಾ ಕಾರ್ಯಕಾಲದಲ್ಲಿ ಇವತ್ತು ನಮ್ಮ ಜಿ ಡಿ ಪಿ ಗ್ರೋತು ಮತ್ತು ನಮ್ಮ ಸಾಲ ಕೊಲ್ಸಿದ್ರೆ ನಮ್ಮ ಸಾಲ ಸೆವೆನ್ ತರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇದೆ ಅದು ನಮ್ಮ ಜಿ ಡಿ ಪಿ ಗ್ರೋತ್ಗೆ ಹೋಲಿಸಿದರೆ ನೈಂಟೀನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಇದೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟಿಗೂ ಹತ್ತೊಂಬತ್ತು ಪಾಯಿಂಟ್ ಒಂದು ಪರ್ಸೆಂಟಿಗೂ ವ್ಯತ್ಯಾಸ ಇಲ್ವ ಸರ್ ಇದು ಅರ್ಥವ್ಯವಸ್ಥೆಯ ಅದರ ಗಾತ್ರಕ್ಕೆ ಅನುಗುಣವಾಗಿ ನಾವು ಲೆಕ್ಕಾಚಾರವನ್ನು ಹಾಕ್ತೀವಿ ಹಾಗೆ ಅವತ್ತು ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿರುವಂಥ ಸಂದರ್ಭದಲ್ಲಿ ಭಾರತದ ಅರ್ಥವ್ಯವಸ್ಥೆ ಜಗತ್ತಿನಲ್ಲಿ ಅತಿ ಅತಿ ದೊಡ್ಡ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಅರ್ಥವ್ಯವಸ್ಥೆಯಲ್ಲಿ ಹತ್ತನೇ ಸ್ಥಾನದಲ್ಲಿತ್ತು ಇವತ್ತು ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಪರ್ಚೇಸಿಂಗ್ ಪವರ್ ಪ್ಯಾರಿಟಿನೂ ಕೂಡ ಜಾಸ್ತಿ ಆಗಿದೆ ನಮ್ಮ ದೇಶೀಯ ಉತ್ಪನ್ನನೂ ಕೂಡ ಜಾಸ್ತಿ ಆಗಿದೆ ದೇಶೀಯ ತಂತ್ರಜ್ಞಾನದ ಅಭಿವೃದ್ಧಿಗೂ ಕೂಡ ಅಷ್ಟನ್ನು ಒತ್ತು ಕೊಟ್ಟಿದ್ದೀವಿ ಸರ್ ನೈಂಟೀನ್ ಪಾಯಿಂಟ್ ಒನ್ ಪರ್ಸೆಂಟ್ ಆಫ್ ಜಿ ಡಿ ಪಿ ಗ್ರೋತು ಅಷ್ಟು ನಮ್ಮದು ಎಕ್ಸ್ಟರ್ನಲ್ ಡೆಪ್ಟ್ ಇದೆ ನಿಮ್ಮ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಪರ್ಸೆಂಟು ಎಂಪ್ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮನ್ಮೋಹನ್ ಕಾಲದಲ್ಲಿ ಮನ್ಮೋಹನ್ ಸಿಂಗ್ ಅವರ ಕಾಲದಲ್ಲಿತ್ತು ಯಾವ್ದು ಜಾಸ್ತಿ ಸರ್